ಇವತ್ತು ನಾನು ನಿಮ್ಗೆ ಸಿಂಪಲ್ ಆಗಿರೋ ಒಂದು ರೈಸ್ನ ಮಾಡಿ ತೋರಿಸ್ತೇನೆ ನೋಡಿರಿ. ಇದು ನೋಡಿರಿ, ಸಿಂಪಲ್ ಆಗಿರೋ ರೈಸ್ ರೆಸಿಪಿ ಇದು. ನೀವು ಈ ಥರ ಸಿಂಪಲ್ ಆಗಿರೋ ಅನ್ನ ಮಾಡ್ಕೋಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆವರೆಗೂ ನೋಡಿರಿ. ಎಷ್ಟು ಘಮ ಘಮ ಅಂತೈತಿ, ನಾವು ಏನೇನು ಹಾಕೀವಿ ಅಂತ ನಿಮಗೂ ಗೊತ್ತಾಗ್ತೈತಿ. ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆವರೆಗೂ ನೋಡಿರಿ. ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ನಿಮ್ಗೆ ಸಿಂಪಲ್ಲಾಗಿರೋ ಒಂದು ರೈಸ್ನ ಮಾಡಿ ತೋರಿಸ್ತೀನಿ. ನಾನು ರೈಸ್ ಮಾಡೋಕೆ ಏನೇನು ತೊಗೊಂಡೇನಂದ್ರೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡೇನಿ, ಒಂದು ಉಳ್ಳಾಗಡ್ಡಿ, ಒಂದು ಆಲೂಗಡ್ಡೆ, ಸ್ವಲ್ಪ ಕರಿಬೇವು ಕೊತ್ತಂಬರಿ ತೊಗೊಂಡೇನಿ. ಈಗ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೆಂಪು ಖಾರ ಪುಡಿ, ಅರ್ಶಿಣ ಪುಡಿ, ಗರಂ ಮಸಾಲೆ ತೊಗೊಂಡೇನಿ, ಸ್ವಲ್ಪ ಬೆಲ್ಲ ತೊಗೊಂಡೇನಿ ರೀ, ಒಂದು ಎಡ ಉದ್ದಿನ ಬೇಳೆ ತೊಗೊಂಡೇನಿ ರೀ, ಸ್ವಲ್ಪ ಒಗ್ಗರಣೆಗೆ ಸಾಸಿವೆ ಜೀರಿಗೆ, ಒಗ್ಗರಣೆಗೆ ಎಣ್ಣೆ ರೀ. ಈಗ ಇದನ್ನು ಒಗ್ಗರಣೆ ಹಾಕೊಂಬರೋಣ. ಈಗ ನೋಡಿರಿ, ಒಲೆ ಮ್ಯಾಗ ಈ ಪಾತ್ರೆ ಇಟ್ಕೊಂಡೇನಿ, ಇದಕ್ಕೆ ಎಣ್ಣೆ ಹಾಕ್ಕೊತೀನಿ. ಈಗ ನಾವು ಸಾಸಿವೆ ಜೀರಿಗೆ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊತೀನಿ. ನೋಡಿರಿ, ಚಟಪಟ ಅನ್ನಕತ್ತಾವು. ಈಗ ಸ್ವಲ್ಪ ಉದ್ದಿನ ಬೇಳೆ ಹಾಕ್ಕೊತೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊತೇನೆ ನೋಡಿರಿ. ಸ್ವಲ್ಪ ಕರಿಬೇವು ಹಾಕ್ಕೊತೇನೆ. ಈಗ ಉಳ್ಳಾಗಡ್ಡಿ ಹಾಕ್ಕೊತೀನಿ. ಈಗ ಸ್ವಲ್ಪ ಕೈ ಆಡ್ಸ್ಕೊಳ್ಳೋಣ. ಈಗ ಆಲೂಗಡ್ಡೆನ ಹಾಕ್ಕೊತೀನಿ. ಈಗ ಚೆಂದಾಗೆ ಇವನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿರಿ, ನಾನು ಗರಂ ಮಸಾಲೆ, ಉಪ್ಪು ಎಲ್ಲ ಇಟ್ಕೊಂಡಿದ್ನೆಲ್ಲ, ಎಲ್ಲನೂ ಹಾಕ್ಕೊತೇನೆ. ಕೆಂಪು ಖಾರದ ಪುಡಿ, ಗರಂ ಮಸಾಲೆ, ಉಪ್ಪು ಎಲ್ಲನೂ ಸೇರಿಸ್ಕೊಂಡೇನಿ. ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಬೆಲ್ಲನ ಹಾಕ್ಕೊತೇನೆ, ಸ್ವಲ್ಪ ಕರಿಬೇವು ಕೊತ್ತಂಬರಿನ ಹಾಕ್ಕೊತೇನೆ. ಈಗ ಹಿಂಗೆ ಕೈಯಾಡಿಸ್ಕೊಂಡು ಇದಕ್ಕೆ ನೀರು ಹಾಕ್ಕೊಳ್ಳೋಣ. ನೋಡಿರಿ, ನೀವು ಅನ್ನ ಎಷ್ಟು ಮಾಡ್ಕೊತೀರಲ್ಲ ಅದನ್ನು ನೋಡಿಕೊಂಡು ನೀರು ಹಾಕ್ಕೊರಿ. ಈಗ ನಾನು ಇನ್ನೂ ಸ್ವಲ್ಪ ನೀರು ಹಾಕ್ಕೊತೇನೆ. ನೋಡಿರಿ, ಇಷ್ಟೇ ನೀರು ಹಾಕ್ಕೊಂಡೇನಿ ನಾನು. ಈಗ ಇದ್ರ ಮ್ಯಾಗ ಒಂದು ಏನರ ಮುಚ್ಚಿ ಕುದಿಯಾಕೆ ಬಿಡೋಣ್ರಿ. ನೋಡಿರಿ, ನಾವೀಗ ನೀರು ಕುದಿಯಾಕೆ ಇಟ್ಕೊಂಡೇವಲ್ಲ, ಅಷ್ಟು ನೀರಿಗೆ ನಾ ಎಷ್ಟು ಅಕ್ಕಿ ತೊಗೊತೀನಿ ಅಂದ್ರೆ ನೋಡಿರಿ, ಇದು ಒಂದು ಗ್ಲಾಸ್ ಅಕ್ಕಿ.
ಒಂದು ಅರ್ಧ ಗ್ಲಾಸ್ ಅಕ್ಕಿ ತೊಗೊಂಡೇನಿ ರೀ. ಇಷ್ಟು ಅಕ್ಕಿ ಅದಕ್ಕೆ ಕರೆಕ್ಟ್ ಆಕತ್ರಿ. ಈಗ ಇವನ್ನ ಸ್ವಚ್ಛಗೆ ತೊಳ್ಕೊಂಬರೋಣ. ಈಗ ನೋಡಿರಿ, ಅಕ್ಕಿ ತೊಳ್ಕೊಂಬಂದು ನಾನು ಸೋನಾ ಮಸ್ರಿ ಅಕ್ಕಿ ತೊಗೊಂಡೇನಿ. ನೀವು ಯಾವ ಅಕ್ಕಿ ತೊಗೊಂಡ್ರು ನಡಿತೈತಿ. ಈಗ ನೋಡೋಣ ಬರ್ರಿ, ನಾವು ನೀರು ಕುದಿಯೋಕೆ ಇಟ್ಟಿದ್ವಲ್ಲ, ಕುದ್ದಿದ್ರೆ ಈ ಅಕ್ಕಿ ಹಾಕೋಣ. ನೋಡಿರಿ, ನೀರು ಕುದಿಯಾಕತೈತಿ. ನೀರೆಂತ ಚಲೋ ಕುದಿಯಾಕತೈತಿ, ಘಮ ಘಮ ಅಂತ ವಾಸನೆ ಬರಾಕತೈತಿ. ಈಗ ಇದಕ್ಕೆ ಅಕ್ಕಿನ ಸೇರಿಸ್ಕೊಳ್ಳೋಣ. ಇದು ಈಸಿಯಾಗಿ ಮಾಡ್ಕೋಬೋದು ರೀ. ಇದನ್ನು ಮಕ್ಕಳು ಶಾಲೆಗೆ ಹೋಗೋ ಟೈಮ್ನೊಳಗೆ ಲೇಟ್ ಆಗಿತ್ತಂದ್ರೆ ಭಾಳ ಲಘು ಆಕತ್ರಿ ಇದು, ಮತ್ತು ಅಷ್ಟು ರುಚಿನೂ ಬರ್ತೈತೆ ರೀ ಇದನ್ನು. ಈಗ ನೋಡಿರಿ, ಅಕ್ಕಿ ಹಾಕೆಲ್ಲ ಮಿಕ್ಸ್ ಮಾಡೀವಿ. ಇದ್ರ ಮ್ಯಾಗ ಒಂದು ಪ್ಲೇಟ ಮುಚ್ಚಿದ್ರೆ ಸ್ವಲ್ಪ ಮೀಡಿಯಮ್ ಇಟ್ಕೋರಿ ಉರಿನ. ಉರಿ ತೀರ ಜಾಸ್ತಿನೂ ಬೇಡ, ತೀರ ಕಡಿಮೆನೂ ಬೇಡ, ಸ್ವಲ್ಪ ಮೀಡಿಯಮ್ ಇಟ್ಕೊಂಡು ಒಂದು 5 ನಿಮಿಷ ಅನ್ನ ಚೆಂದಾಗಿ ಕುದೀಲಿ. ಅನ್ನ ಹೆಂಗಾಗೈತಿ ನೋಡ್ಬೋದು, ಎಷ್ಟು ಮಸ್ತಾಗಿದೆ ಅಂಥೇಳಿ. ಇದಕ್ಕೆ ಮ್ಯಾಗ ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೊಳ್ಳೋಣ. ಇಲ್ಲೊಂದು ಸ್ವಲ್ಪ ಉಮ್ಗೊಳಲ್ರಿ, ಇದು ಬಾಯಿ ಮುಚ್ಚಿ ಇಟ್ಬಿಡೋಣ. ನೋಡಿರಿ ಎಷ್ಟು ಮಸ್ತ್ ಬಂದೈತೆ ಅಂತ ಹೇಳಿ ನೋಡ್ಬೋದು. ಉದುರು ಉದುರಾಗಿನೂ ಆಗೈತಿ. ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಡ್ತಾರೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಅಗದಿ ಈಸಿಯಾಗಿ ಹಗುರಾಗಿ ಮಾಡ್ಕೊಳ್ಳುವಂಥ ರೈಸ್ ರೀ ಇದು. ಸಿಂಪಲ್ಲಾಗಿರೋ ರೈಸ್ ಮತ್ತು ಟೇಸ್ಟಿನೇ ಆಗಿರ್ತೈತಿ. ನಾವು ಮಾಡಿರುವಂಥ ಈ ಸಿಂಪಲ್ಲಾಗಿರೋ ರೈಸ್ ರೆಸಿಪಿ ನಿಮಗೇನಾದ್ರು ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.